ಸ್ನೇಹಿತರೆ ನಿಮಗೆ ನಿಮಗೆ ಕಾಣಿಸ್ತಾ ಇರ್ಬೋದು ಯಾವ ರೀತಿ ಆ ಧ್ವಜವನ್ನ ತಿರ್ಚಿದಾರೆ ಯಾವ ರೀತಿ ಆ ಆ ಇಡೀ ತ್ರಿವರ್ಣ ಧ್ವಜವನ್ನ ಆರಿಸುವಂತದ್ದೇನಿದೆ ಅದು ಯಾವ ರೀತಿ ನಿಮಗ್ ಕಾಣಿಸ್ತಿದೆ ನೀವೆಲ್ರು ಕೂಡ ನೋಡಿ ಅದನ್ನ ನೀವು ಇಂಡಿಯನ್ಸ್ ಅಲ್ವಾ ಇಂಡಿಯನ್ ಫ್ಲಾಗ್ ಯಾವುದು ನೀವು ಹೇಳಿ ಇಂಡಿಯನ್ ಫ್ಲಾಗ್ ಯಾವುದು ಅದು ಅದು ಇಂಡಿಯನ್ ಫ್ಲಾಗಾ ಏನು ಫ್ಲಾಗ್ ಅದು ಭಾರತದ ತ್ರಿವರ್ಣ ಧ್ವಜದ ಮೇಲೆ ಆ ರೀತಿ ಬರೀಬೋದಾ ವಿ ಆರ್ ಇಂಡಿಯನ್ಸ್ ಅಲ್ವಾ ನೀವ್ ಆ ಧ್ವಜದ ಮೇಲೆ ಆ ರೀತಿ ಕೇಸರಿ ಬಿಳಿ ಹಸಿರು ಅಂತ ಕೊಡ್ತಾರೆ ಯಾವ ಬಣ್ಣ ಅದು ಯಾವ ಧ್ವಜ ಅದು ಇಂಡಿಯನ್ ಫ್ಲಾಗ್ ಅಲ್ವಾ ಅದು ಇಂಡಿಯನ್ ಫ್ಲಾಗ್ ಅಲ್ಲಿ ಅಶೋಕ ಚಕ್ರ ತಾನೇ ಇರ್ಬೇಕು ಆ ರೀತಿ ತಿರ್ಚಿ ಆರಿಸಿರೋದು ಸರಿನಾ ಈಗ ಇಂಡಿಯನ್ ಫ್ಲಾಗ್ ಮೇಲೆ ಆ ರೀತಿ ಅಶೋಕ ಚಕ್ರದ ಬದಲು ಆ ರೀತಿ ಬರ್ದ ಹಾಕೋದು ಸರಿನಾ ನಾಳೆ ಅಲ್ಲಿ ಬ್ಯಾರೆ ಯಾರು ಬ್ಯಾರ ಬೇರೆ ಏನಾರು ಇರ್ಲಿ ತಪ್ಪ ತಪ್ಪ ಅದು ನಾನ್ ಕೇಳೋದು ಫ್ಲಾಗ್ ಫ್ಲಾಗಿಗೆ ತಗಸ್ಬೇಕು ಅಂತ ಅದಕ್ಕೆ ಅಲ್ಲ ತಗಸ್ಬೇಕು ಯಾಕಿರೋದು ಯಾರು ಹಾಕಿರೋದು ಯಾರು ಅಲ್ಲ ಇರ್ಲಿ ಹಬ್ಬ ಇದ್ರು ಹಬ್ಬದಲ್ಲಿ ನಿಮಗೆ ನಿಮ್ದೇ ಧಾರ್ಮಿಕ ಧ್ವಜ ಇದೆಯೋ ಇಲ್ವೋ ಇಸ್ಲಾಮಿಕ್ ಧ್ವಜ ಇದೆಯೋ ಇಲ್ವೋ ಇಸ್ಲಾಮಿಕ್ ಧ್ವಜವನ್ನ ಹಾಕಿ ಧ್ವಜ ಇಲ್ಲ ನಮ್ದು ಇಂಡಿಯಾ ನಾನ್ ಕೇಳ್ತಾರ ನೀವು ಭಾರತೀಯರೇ ಭಾರತೀಯ ಧ್ವಜವನ್ನ ಎಲ್ರು ಈ ರೀತಿ ಬಳಸ್ಕೊಳ್ತಾ ಹೋದ್ರೆ ನಾಳೆ ಏನಾಗುತ್ತೆ ನೀವ್ ಹೇಳಿ ನಾಳೆ ಇನ್ನೊಬ್ರು ಬಂದು ಬೇರೆ ಏನೋ ಬರೀತಾರೆ ಹಾಗೇನಾಗುತ್ತೆ ತಗಸಿ ಬೇಗ ತಗಿಸಿ ಅದನ್ನ ದೇವರ ಬೋಧ್ನೆ ನಾಳೆ ಇನ್ ಕೆಲವರು ಇನ್ನೇನೋ ಬರೀತಾರೆ ಫ್ಲಾಗ್ ಮೇಲೆ ಭಾರತೀಯರೇ ಅದು ದೇವರ್ ಬೋಧನೆ ದೇವರ ಬೋಧ್ನೆ ಅಂದ್ರೆ ಅದು ದೇವರನ್ನ ಇಡೀ ಎಲ್ರು ಒಪ್ತಾರ ಭಾರತದಲ್ಲಿ ಮುಸ್ಲಿಂ ಮಾತ್ರ ಹೋಗ್ತೀರಾ ಹಾಗಾಗಿ ಹಂಗಲ್ಲ ಹಂಗಲ್ಲ ನೋಡಿ ಈಗ ಮೇಡಮ್ ನೋಡಿ ಇವರು ದೇವ್ರ ಬೋಧನೆ ನಿಮಗೆ ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಎರಡರಲ್ಲಿ ಧ್ವಜ ಸಂಹಿತೆ ಅಂತ ಬಂತು ಇಮಿಡಿಯೇಟ್ ತಗ್ಸಿ ಅದನ್ನ ಮೇಡಮ್ ನಿಂತು ನೀವೇ ಅದನ್ನ ಇದ್ ಮಾಡಿ ಅದನ್ನ ವರ್ಷಕ್ಕೆ ತಗೋಬಿಡಿ ಆ ಫ್ಲಾಗ್ ವಶಕ್ ತಗೊಳ್ಳಿ ಆ ಫ್ಲಾಗ್ ತಗೊಳ್ಳಿ ಅದನ್ನ करने वाली तस्वीर आपको दिखाते हैं क्या जानकारी है आपके पास ಹಾಕಬಾರ್ದು ಅಂತ ಎಷ್ಟು ಬಾರಿ ಆದರೂ ಕೂಡ ಮತ್ತೆ ಮತ್ತೆ ಹಾಕ್ತೀರಿ ನೀವು ಅದರ ಉದ್ದೇಶ ಏನು ಈಗ ಇಂಡಿಯನ್ ಫ್ಲ ಈಗ ನಾವು ಕೇಳೋದು ಇಂಡಿಯನ್ ಫ್ಲ್ಯಾಗ್ ಮೇಲೆ ಆ ರೀತಿ ಬರೆಯೋ ಉದ್ದೇಶ ಏನು ದೇವ್ರ ಬೋಧನೆ ಭಾರತದ ಮೇಲೆ ಯಾಕೆ ಯಾರು ಹೇಳ್ತೀರಾ ಇಂಡಿಯನ್ ಎಲ್ರು ಕೂಡ ಅಲ್ಲ ನೀವು ನಾಳೆ ನಾಳೆ ಅದೇ ಫ್ಲಾಗ್ ಮೇಲೆ ರಾಮನ್ ಹಾಕೊಂಡ್ರೆ ಒಪ್ಕೊಂಡಿರ ನೀವು ಇಂಡಿಯನ್ಸ್ ಎಲ್ರು ಕೂಡ ಭಾರತಕ್ಕೆ ಮತ್ತು ಸಂವಿಧಾನಕ್ಕೆ ಪೂರಕವಾಗಿರ್ಬೇಕು ಇಸ್ಲಾಂ ಅಲ್ಲ ಇಸ್ಲಾಂದು ಈಗ ನಾವು ಕೇಳಿ ಈಗ ನೀವ್ ಅದ್ರ ಮೇಲೆ ಬರ್ದಿರೋದು ಇಸ್ಲಾಂದ ಅಥವಾ ಭಾರತದ್ದು ತಗಿರಿ ಅದನ್ನ ಅಂತ ಅಂದ್ರೆ ತಗಸ್ತೀನಿ ಅಂತ ಹೇಳ್ತಿದ್ರ ಸ್ಪಾಟ್ ಅಲ್ಲಿ ತಗಿರಿ ಅದನ್ನ ಹುಡುಗರು ಇಮಿಡಿಯೇಟ್ ತೆಗ್ದು ಅದನ್ನ ಹ್ಯಾಂಡ್ ಓವರ್ ಮಾಡಿ ಸ್ಟೇಷನ್ ಹ್ಯಾಂಡ್ ಓವರ್ ಮಾಡಿ ಸ್ನೇಹಿತರ ನಿಮಗೆ ಕಾಣಿಸ್ತಾ ಇರ್ಬೋದು ಧ್ವಜ ಈ ಧ್ವಜ ಏನಿದೆ ಇಡೀ ಭಾರತವನ್ನು ನಾವು ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಏನು ಆ ಇದಿದೆ ಮನಸ್ಥಿತಿ ಇದೆ ಮಾನಸಿಕತೆ ಇದೆ ಈ ಮಾನಸಿಕತೆಯನ್ನೇ ನಾವು ಇವತ್ತು ತೋರಿಸ್ತಾ ಇದೀವಿ ಭಾರತದ ತ್ರಿವರ್ಣ ಧ್ವಜದ ಮೇಲೆ ತಲ್ವಾರ್ ಹಾಕಿ ಅವರ ಕಲ್ಮ ಅಂತ ಏನು ಕರಿತೀವಿ ಇಡೀ ಕಲ್ಮವನ್ನು ನೀವು ಅದನ್ನು ಸೂಕ್ಷ್ಮವಾಗಿ ಗಮನಿಸಬಹುದು ನಿಮಗೆ ಅದು ಕಾಣುತ್ತೆ ಭಾರತದ ತ್ರಿವರ್ಣ ಧ್ವಜದ ಮೇಲೆ ಈ ರೀತಿ ಮಾಡಿ ನಮ್ಮ ತ್ರಿವರ್ಣ ಧ್ವಜವನ್ನು ಅಪಮಾನ ಮಾಡುವಂಥದ್ದೇನಿದೆ ಇದನ್ನ ಇಲ್ಲಿಯ ಹಿಂದೂಗಳು ಯಾರು ಕೂಡ ಕೇಳೋದಿಲ್ಲ ನೀವು ಇಡೀ ಭಾರತವನ್ನು ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಮಾನಸಿಕತೆ ಏನಿದೆ ಅದೇ ಮಾನಸಿಕತೆಯಲ್ಲಿ ಈ ಧ್ವಜವನ್ನ ಹಾಕಿರ್ತಕ್ಕಂಥದ್ದು ನೀವು ನೋಡಿ ಸೂಕ್ಷ್ಮವಾಗಿ ಗಮನಿಸಬಹುದು ಈಗ ನಿಮಗೆ ಕಾಣುತ್ತೆ ಭಾರತದ ತ್ರಿವರ್ಣ ಧ್ವಜದ ಮೇಲೆ ಯಾವ ರೀತಿ ಅವರು ಅವರ ಕಲ್ಮವನ್ನ ಅಂದ್ರೆ ತಲ್ವಾರ್ಗಳನ್ನ ಹಾಕಿ ಇಡೀ ಅಶೋಕ ಚಕ್ರ ಏನ್ ಬರುತ್ತೆ ಆ ಅಶೋಕ ಚಕ್ರದ ಜಾಗದಲ್ಲಿ ಅವ್ರು ಯಾವ ರೀತಿ ಇದನ್ನ ಮಾಡ್ತೀವಿ ಿದ್ದಾರೆ ಯಾವ ರೀತಿ ಇದನ್ನ ಪ್ರದರ್ಶನ ಮಾಡ್ತಿದ್ದಾರೆ ಅನ್ನೋದನ್ನ ನೀವೆಲ್ರು ನೋಡ್ಬೋದು